ಹಾ, ಎರಡು ಟಿಕೆಟ್ ನಂತರ ರೊಕ್ಕ ಕೊಡ್ತೇನೆ ನಾ ಇಲ್ಲಿ.
ಏ ಒಂದ ಒಂದ ಸರ ಪಲ್ಲಕ್ಕಿ
ಹಾ, ಈಗ ಶ್ರೀ ಬ
ಗದ್ದಲ ಮಾಡ್ಬೇಡ್ರಿ ಇಲ್ಲಿ, ಪಲ್ಲಕ್ಕಿ ಒಳಗ ಗದ್ದಲ ಮಾಡ್ಬೇಡ್ರಿ.
ಹಾ, ಪಲ್ಲಕ್ಕಿ ಪಲ್ಲಕ್ಕಿ ಕಲಿ ಕಶ್ಯಪ ಪಲ್ಲಕ್ಕಿ ಬಂದ ಯಾರು ಕಾರಿಕ ಬೆಂಡ ಬೆತ್ತ ಹಾರಿಸಬೇಡ್ರಿ
ದಯವಿಟ್ಟು ಪಲ್ಲಕ್ಕಿ ಹೈಲಾಸ ಅಂತಂದ್ಬೇಡ್ರಿ. ಹಾರಿಸ್ಬೇಡ್ರಿ, ಕಾರಿಕ ಬೆಂಡಚ್ಚ ಹಾರಿಸ್ಬೇಡ್ರಿ. ಹುಡುಗರು ಹಾರಿಸ್ಬೇಡ್ರಿ ಅಕ್ಕವ್ರ, ಕಾರಿಕ ಬೆಂಡಚ್ಚ ಹಾರಿಸ್ಬೇಡ್ರಿ.
ದಯವಿಟ್ಟು. ದಯವಿಟ್ಟು ಈಗ ಅಲ್ಲಿ ಪಾಲಿಕೆ ಬಂದಿರ್ತದ, ತಮ್ಮ ಮಕ್ಕಳನ್ನು ಹಾರ್ತಾ ಇದ್ದಾರೆ. ನೀವು ಬೆಂಡ ಬೆತ್ತಾಸ ಹಾರಿಸಿದೆ ಅಂದ್ರೆ ಆ ಮಗುವಿಗೆ ತಲೆಗಾಗ್ಲಿ ಕಣ್ಣಿಗಾಗಿ ಬಡಿಬಹುದು. ಯಾರು ದಯವಿಟ್ಟು ಬೆಂಡ ಬೆತ್ತಾಸಗಳನ್ನು ಹಾರಿಸಬಾರದು. ಇಲ್ಲಿ ಹಿಂದೆ ಕೊಡ್ತಾರ, ಮುಂದೆ ನಿಮ್ಮ ಮಕ್ಕಳನ್ನು ನೀವ ತೆಗೆದುಕೊಂಡು ಹೋಗ್ಬೇಕು. ಅಲ್ಲಿ ಯಾರು ಗದ್ದಲ ಮಾಡಬೇಡ್ರಿ,
ನಿಮ್ ನಿಮ್ಮ ಮಕ್ಕಳ ನೀವು ತಗೊಂಡೋಗ್ರಿ, ಬೇರೆದವ್ರು ತಗೊಂಡ್ ಹೋಗ್ಬಾರ್ದು ಪಾಪ.
ಗದ್ದಲ ಮಾಡಬೇಡ್ರಿ, ಸಮಾಧಾನ.
ಗದ್ದಲ ಮಾಡಕ್ ಹೋಗ್ಬೇಡ್ರಿ ಪಲ್ಲಕ್ಕಿಗೆ.
ಹಾ, ತಗೊಂಡವ್ರ ಹಂಗ ಮುಂದೆ ಹೋಗ್ರಿ, ಹಿಂದಕ್ ಬರ್ಬೇಡ್ರಿ.
ದಯವಿಟ್ಟು ಯಾರು ಪಲ್ಲಕ್ಕಿಗೆ ಕಾರಿಕ ಬೆಂಡ ಬೆತ್ತಾಸ ಹಾರಿಸ್ಬೇಡ್ರಿ ಹುಡುಗ. ಹಲೋ,
ಹಲೋ, ಪಾಲ್ಕಿ ಬುಡಕ ಹಾರಿಸ್ತಕ್ಕಂತ ಮಕ್ಕಳನ್ನ ಮುಂದ್ಗಡೆ ತಗೊಂಡು ಹೋಗ್ರಿ, ಹಿಂದ್ಗಡೆ ಬರಬೇಡ್ರಿ. ಹಾಗೆ ಹಿಂದ ಪ್ರಸಾದ ಪ್ರಾರಂಭವಾಗೈತಿ, ಮಹಾಪ್ರಸಾದ ಮಾಡ್ಕೊಂಡು ಹೋಗ್ರಿ, ಸಮಾಧಾನ ರೀ.
ಅಲ್ಲೇ ಪಲ್ಲಕ್ಕಿ ಯಾರು ಗದ್ದಲ ಮಾಡ್ಕೊಂಡ್ ನಿಂದ್ರಬೇಡ್ರಿ ಅಕ್ಕಗಳ. ಪಲ್ಲಕ್ಕಿ ಮುಂದೆ ಯಾರು ಗದ್ದಲ ಮಾಡ್ಬೇಡ್ರಿ ಇಲ್ಲಿ.
ಇನ್ನು ನಿಮಗ ಈ ಕಾರ್ಯಕ್ರಮ ಮುಗಿದ ನಂತರ ಹತ್ತು ನಿಮಿಷ ಟೈಮ್ ಕೊಡ್ತಾ ಇದ್ದೀವಿ. ದಯವಿಟ್ಟು ಗದ್ದಲ ಮಾಡಬೇಡ್ರಿ. ಸಣ್ಣ ಮಕ್ಕಳು ಇರ್ತಾವ, ಅಲ್ಲಿ ನೀವು ಗಾಸ್ ಮಾಡಕ್ ಹೋಗ್ಬೇಡ್ರಿ. ತಗೊಂಡವ್ರ ಮುಂದ್ ಹೋಗ್ರಿ ಅಮ್ಮ, ಅಲ್ಲಿ ನಿಲ್ಬೇಡ್ರಿ. ಎಲ್ಲಾ ಮಕ್ಕಳನ್ನ ಹಾಯಿಸ್ಕೊಡ್ತಾರ. ಮುಂದ್ ಹಿಂದ್ ಕೊಡ್ರಿ, ಮುಂದೆ ನಿಮ್ಮ ಮಕ್ಕಳನ್ನ ನೀವ ತೆಗೆದುಕೊಂಡು ಹೋಗ್ರಿ.
ಒಂದು ಒಂದು ಒಂದ್ ಚೀಟಿ
ಕಿಸೆ ಕಳ್ಳರಿಂದ ಎಚ್ಚರಿಕೆ, ಆಭರಣ ಕಳ್ಳರಿಂದ ಎಚ್ಚರಿಕೆ, ಮೊಬೈಲ್ ಕಳ್ಳರಿಂದ ಎಚ್ಚರಿಕೆ. ಖಾಲಿ ಇರ್ತಕ್ಕಂಥ ಭಕ್ತಾದಿಗಳು ಹುಳಿ ಗುಳಿ.
ಐವತ್ತು ರೂಪಾಯಿ ಕೊಟ್ಟು ಮಕ್ಕಳು ಆರ್ ಸಾವಿರ ಅಲ್ಲಿ ಗದ್ದಲ ಮಾಡ್ಬೇಡ್ರಿ. ದಯವಿಟ್ಟು ನಿಮ್ಮ ಕೈ ಮುಗಿತೀವಿ, ಗದ್ದಲ ಮಾಡ್ಬೇಡ್ರಿ. ಇಲ್ಲಿ ಕೂಸ್ಮ ಸತ್ತಾರ ಸತ್ತಾರು, ಗದ್ದಲ ಮಾಡ್ಬೇಡ್ರಿ. ಸಮಾಧಾನ ಕೊಡ್ರಿ, ಒಬ್ಬೊಬ್ರು ಸಮಾಧಾನ ಕೊಡ್ರಿ.
ಹಲೋ, ಮರು ಕಾರ್ತಿಕ ದಿವಸ ಸಹ ಪಲ್ಲಕ್ಕಿಯೋತ್ಸವ ಆದ ನಂತರ ಮಕ್ಕಳನ್ನ ಪಲ್ಲಕ್ಕಿ ಬುಡಕ ಹಾಯಿಸ್ತಕ್ಕಂಥ ಕಾರ್ಯಕ್ರಮ ಇದೆ. ಭಕ್ತಾದಿಗಳೇ, ಮರು ಕಾರ್ತಿಕೋತ್ಸವ ಶನಿವಾರ ಆಗಬೇಕಾಗಿತ್ತು. ಅವತ್ತು ದಿವಸ ಏಕಾದಶಿ ಇರುವುದರಿಂದ ಆ ಒಂದು ಕಾರ್ಯಕ್ರಮವನ್ನ ಶುಕ್ರವಾರ ದಿವಸ ಮರು ಕಾರ್ತಿಕೋತ್ಸವ ಕಾರ್ಯಕ್ರಮವನ್ನ ಹಮ್ಮಿಕೊಳ್ಳಲಾಗಿದೆ. ಆ ಕಾರ್ಯಕ್ರಮಕ್ಕೂ ಸಹಿತ ತಾವೆಲ್ಲರೂ ತನು ಮನಧನದಿಂದ ಆಗಮಿಸಿ ಆ ಪುಣ್ಯಮಯ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಬೇಕು. ಅದೇ ರೀತಿಯಾಗಿ ದಿನಾಂಕ ಎಂಟು ಎರಡು ಎರಡ್ ಸಾವಿರದ ಇಪ್ಪತ್ತೈದರಂದು ಶ್ರೀರಾಮ ಜಪ ಯಜ್ಞ ಇಪ್ಪತ್ತೈದನೇ ವಾರ್ಷಿಕೋತ್ಸವ ನಿಮಿತ್ತವಾಗಿ the X Max ಹಾಗೂ ಶ್ರೀರಾಮ್ ಸ್ಪೋರ್ಟ್ಸ್ ಕ್ಲಬ್ ಇವರ ಆಶ್ರಯದಲ್ಲಿ ಐದು ಆರು ಏಳನೇ ತರಗತಿ ವಿದ್ಯಾರ್ಥಿಗಳಿಗೆ ರಾಜ್ಯ ಮಟ್ಟದ ರಸಪ್ರಶ್ನೆ ಕಾರ್ಯಕ್ರಮವನ್ನ ಹಮ್ಮಿಕೊಳ್ಳಲಾಗಿದೆ. ಕೇವಲ ಎರಡ್ನೂರ ಐವತ್ತು ವಿದ್ಯಾರ್ಥಿಗಳಿಗೆ ಮಾತ್ರ. ಪ್ರವೇಶ ಫೀ ಒಂದ್ನೂರ ಐವತ್ತೊಂದು ರೂಪಾಯಿ.
ಪ್ರಥಮ ಬಹುಮಾನವನ್ನು ನೀಡಿರ್ತಕ್ಕಂಥ ಕೃತಿಕ್ ಕೃಷ್ಣ ಕಾನ್ಪೇಟ್. ದ್ವಿತೀಯ ಬಹುಮಾನ ನೀಡಿದವರು ಆ, ರವಿ ಸೋಮಕ್ನವರ್, ಸಹಾಯಕ ತೋಟ ಅಧಿಕಾರಿಗಳು. ಅದೇ ರೀತಿಯಾಗಿ Kumar Santosh B Dasarathi, field officer, Karnataka oil federation. ತೃತೀಯ ಬಹುಮಾನ ಶ್ರೀ ಬಸವರಾಜ್ ಬಿ ಯರಗಟ್ಟಿ, ಶಿಕ್ಷಣ ಪ್ರೇಮಿಗಳು. ಚತುರ್ಥ ಬಹುಮಾನ ಶ್ರೀ ಜಯಕರ್ ಶೆಟ್ಟಿ, ಆ, ಉಡುಪಿ ಹೋಟೆಲ್ ಕುಡಗೋಲ್ ಕುಲಗೋಡ್. ವಿಶೇಷ ಬಹುಮಾನ ಒಂದು ಟ್ರೋಫಿಯನ್ನು ಶ್ರೀ ಶಾಸಕ್ ಪೂಜೇರಿ. ವಿಶೇಷ ಬಹುಮಾನ ವಿಶೇಷ ಬಹುಮಾನ ಸಚಿನ್ ಗಂಗರೆಡ್ಡಿ, ಮಹಾಲಕ್ಷ್ಮಿ ಕಿರಾ. ಅದೇ ರೀತಿಯಾಗಿ ಆ, ಮಹಾಲಕ್ಷ್ಮಿ ಕಿರಾಣಿ ಸ್ಟೋರ್ಸ್ ಕುಲಗೋಡ್, ಶ್ರೀ ಮಹಾಲಕ್ಷ್ಮಿ ಕಿರಾಣಿ ಸ್ಟೋರ್ಸ್ ಕುಲಗೋಡ್, ಶ್ರೀ ಆ, ಭೀಮಪ್ಪ ಎಚ್ ಕುರಿ ಉಪನ್ಯಾಸಕರು, ಕುಮಾರ್ ತೇಜಸ್ ಮಡಿವಾಳರ್. ಈ ರೀತಿಯಾಗಿ ಬಹುಮಾನಗಳ
ಏನ್ ಕೆಲಸ ಹೇಳು?
ಗದ್ದಲ ಮಾಡಬೇಡ್ರಿ. ಇನ್ನೇನು ಬಹಳ ಮಕ್ಕಳಿಲ್ಲ. ಸಮಾಧಾನದಿಂದ ಆ, ತಮ್ಮ ಮಕ್ಕಳನ್ನು ಕೊಡ್ರಿ.
ನನಗೆ ಹೆಚ್ಚಿರ್ಕಿಲ್ಲ.
ಆ, ಹಿಂದೆ ಕೊಟ್ಟಲ್ಲಿ ಮುಂದೆ ನಿಮ್ಮ ಮಕ್ಕಳನ್ನು ನೀವ ತೆಗೆದುಕೊಳ್ಬೇಕು. ಅಲ್ಲಿ ಖಾಲಿ.